ಕೆರೆಗಳ ಏರಿಯ ಮೇಲೆ ಹಾದು ಹೋಗಿರುವ ರಸ್ತೆಗಳ ಪಕ್ಕದಲ್ಲಿ ತಡೆಗೋಡೆ ನಿರ್ಮಾಣ ಮಾಡಬೇಕು ಎಂಬ ನಿಯಮವಿದೆ. ತಡೆಗೋಡೆ ನಿರ್ಮಾಣದಿಂದ ಯಾವುದೇ ವಾಹನ ಏರಿಯ ಮೇಲೆ ಅಪಘಾತಕ್ಕೆ ಒಳಗಾದರೆ ಕೆರೆಗೆ ಬಿದ್ದು ಹೆಚ್ಚಿನ ಅನಾಹುತ ಆಗದಿರಲಿ ಎಂಬುದೇ ಆಗಿದೆ. ಆದರೂ ಬಹುತೇಕ ಕೆರೆಗಳ ಏರಿಯ ಮೇಲೆ ರಸ್ತೆಗೆ ತಡೆಗೋಡೆಗಳೇ ಇಲ್ಲ. ಇದರಿಂದ ಬಹುತೇಕ ಕಡೆಗಳಲ್ಲಿ ಅಪಘಾತಗಳು ಸಂಭವಿಸುತ್ತಿರುವುದು ಸಾಮಾನ್ಯವಾಗಿದೆ. ಆದರೆ ಈ ಹಿಂದೆ ನಿರ್ಮಾಣವಾಗಿರುವ ತಡೆಗೋಡೆಯೊಂದು ಇದೀಗ ಅವಸಾನದ ಅಂಚಿಗೆ ತಲುಪಿದ್ದು, ಅದನ್ನು ದುರಸ್ತಿ ಮಾಡುವ ಕೆಲಸವನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮಾಡಬೇಕಿದೆ. ಒಂದು ತಿಂಗಳ ಹಿಂದೆ ಅಪರಿಚಿತ ಕಾರೊಂದು ರಾತ್ರಿ ವೇಳೆ ಶೇರ್ಖಾನ್ ಕೋಟೆ ಕೆರೆ ಏರಿಯ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಕಬ್ಬಿಣದ ತಡೆಗೋಡೆಗೆ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿತ್ತು. ಆದರೆ ಈ ಅಪಘಾತದಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿರಲಿಲ್ಲ. ಈ ಅಪಘಾತದಿಂದ ಕೆರೆ ಏರಿಯ ಮೇಲೆ ನಿರ್ಮಾಣ ಮಾಡಿದ ತಡೆಗೋಡೆ ಮಾತ್ರ ಹಾನಿಯಾಗಿತ್ತು. ಅಪಘಾತದ ಹೊಡೆತಕ್ಕೆ ಕಬ್ಬಿಣದ ತಡೆಗೋಡೆ ಕೆರೆಗೆ ಸಂಪೂರ್ಣ ಬಾಗಿದೆ. ಬಾಗಿರುವ ಕಬ್ಬಿಣದ ತಡೆಗೋಡೆಯನ್ನು ಸಂಬಂಧಿಸಿದವರು ಈವರೆಗೂ ದುರಸ್ತಿ ವೇಗಕ್ಕೆ ಕೆರೆ ಏರಿ ತಡೆಗೋಡೆ ಹಾನಿಯಾಗಿರುವುದನ್ನು ಸುಮಾರು ದಿನಗಳಿಂದ ಹಾಗೆ ಬಿಟ್ಟಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ನಿದರ್ಶನವಾಗಿದೆ. ಕೆರೆಗೆ ಉಳಿದಿರುವ ಕಬ್ಬಿಣದ ಮೆಟಲ್ ಕ್ರಾಸ್ ಬ್ಯಾರಿಯರ್ ಅನ್ನು ಶೀಘ್ರವೇ ಸಂಬಂಧಿಸಿದವರು ನಿರ್ಮಾಣ ಮಾಡಬೇಕು. ಇಲ್ಲವಾದರೆ ತಡೆಗೋಡೆ ಇಲ್ಲದ ಕಾರಣ ವಾಹನಗಳು ಕೆರೆಗೆ ಬೀಳುವ ಆತಂಕ ಇದೆ. ಕೆರೆಯಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರಿದ್ದು, ರಾತ್ರಿ ವೇಳೆ ವಾಹನ ಸವಾರರು ವೇಗವಾಗಿ ವಾಹನ ಚಲಾಯಿಸುವ ವೇಳೆ ಕೆರೆ ತಿರುವಿನಲ್ಲಿ ಆಯ ತಪ್ಪಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಅವಘಡ ಸಂಭವಿಸುವುದಕ್ಕೂ ಮೊದಲು ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತು ಆದಷ್ಟು ಶೀಘ್ರದಲ್ಲಿ ಶೇರ್ಖಾನ್ ಕೋಟೆ ಕೆರೆ ಏರಿಯ ಮೇಲೆ ತಡೆಗೋಡೆ ದುರಸ್ತಿ ಮಾಡಬೇಕಿದೆ. ಇನ್ನು ನಿರ್ಲಕ್ಷ್ಯ ಮುಂದುವರಿಸಿ ಆಗಬಾರದ ಅನಾಹುತ ನಡೆದರೆ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳೇ ನೇರ ಹೊಣೆಯಾಗಲಿದ್ದಾರೆ ಎಂದು ಸಾರ್ವಜನಿಕರು ಎಚ್ಚರಿಕೆ ನೀಡಿದ್ದಾರೆ. CS Venkatesh, CTV news, Chelur.